ಹೆಲೋ ಕರ್ನಾಟಕದ ಜನತೆ, welcome back to Updates Kannada three sixty channel. So Gruhalakshmi ಯೋಜನೆಗೆ ಯಾರ್ಯಾರೆಲ್ಲ ಅಪ್ಲೈ ಮಾಡಿಕೊಂಡು ಹಣನ ಪಡ್ಕೊತಿದ್ರಿ, ಸೊ ಅಂಥವ್ರಿಗೆಲ್ಲ ಈ ವಿಡಿಯೋ ತುಂಬಾ ಇಂಪಾರ್ಟೆಂಟ್. ಈ ವಿಡಿಯೋನ ಯಾರು ಮಿಸ್ ಮಾಡೋಕ್ಕೆ ಹೋಗಬೇಡಿ. ಏನಪ್ಪ ವಿಚಾರ ಅಂದರೆ, ಸರ್ಕಾರದವರು ತುಂಬ ಜನ ಗೃಹಲಕ್ಷ್ಮಿ ಯೋಜನೆ ಅಪ್ಲಿಕೇಶನ್ನ ಕ್ಯಾನ್ಸಲ್ ಮಾಡ್ತಿದ್ದಾರೆ. ಸೊ ಯಾರ್ಯಾರ ಅಪ್ಲಿಕೇಶನು ಕ್ಯಾನ್ಸಲ್ ಆಗೋ ಸಾಧ್ಯತೆ ಇದೆ, ಯಾರ್ಯಾರಿಗೆ ಇನ್ನು ಮುಂದೆ ಹಣ ಬರಲ್ಲ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ಸೊ ನಿಮ್ಮ ಗೃಹಲಕ್ಷ್ಮಿ ಯೋಜನೆ ಅಪ್ಲಿಕೇಶನ್ ಕೂಡ ಕ್ಯಾನ್ಸಲ್ ಆಗ್ಬೋದು. ಸೊ ಅದಕ್ಕೆ ಯಾರ್ಯಾರ್ದೆಲ್ಲ ಕ್ಯಾನ್ಸಲ್ ಆಗುತ್ತೆ ಅಂತ ತಿಳ್ಕೊಬೇಕಂದ್ರೆ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ. ಫುಲ್ ಕ್ಲಿಯರ್ ಕಟ್ಟಾಗಿ ಇನ್ಫಾರ್ಮೇಷನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಈ ಮಾಹಿತಿ ನಮಗೆ ಸರ್ಕಾರದ ಕಡೆಯಿಂದಲೇ ಸಿಕ್ಕಿರೋದು. ಈ ಒಂದು ಆದೇಶನ ಸರ್ಕಾರದವ್ರು ಇನ್ನೇನು ಜಾರಿಗೂ ಕೂಡ ತರ್ತಾರೆ. ಸೊ ಅದಕ್ಕೆ ಏನು ಯಾರ್ದು ಗೃಹಲಕ್ಷ್ಮಿ ಯೋಜನೆ ಅಪ್ಲಿಕೇಶನ್ ಕ್ಯಾನ್ಸಲ್ ಆಗ್ಬೋದು ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ಸೊ ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ನ ಮಾಡಿಕೊಂಡು ವಿಡಿಯೋನ ಆದಷ್ಟು ಫಲಾನುಭವಿಗಳಿಗೆ ಶೇರ್ ಮಾಡಿ ಅಂತ ಹೇಳ್ತಾ, ಇನ್ನು ವಿಡಿಯೋಗೆ ಲೈಕ್ ಕೊಟ್ಟಿಲ್ಲ ಅಂದರೆ ದಯವಿಟ್ಟು ವಿಡಿಯೋಗೆ ಲೈಕ್ ಕೊಟ್ಟು ಸೊ ವಿಡಿಯೋನ ನೋಡೋಕ್ಕೆ ಸ್ಟಾರ್ಟ್ ಮಾಡಿ. ಸೊ ಹೌದು, ಈಗೇನು ಗೃಹಲಕ್ಷ್ಮಿ ಯೋಜನೆ ಅಡಿ ತುಂಬ ಜನ ಮಹಿಳೆಯರು ಎರಡೆರಡು ಸಾವಿರ ರೂಪಾಯಿನ ಪಡ್ಕೊತಿದ್ದಾರೆ. ಬರೋಬ್ಬರಿ ಇಪ್ಪತ್ತು ಸಾವಿರ ರೂಪಾಯಿನ ಗೃಹಲಕ್ಷ್ಮಿ ಯೋಜನೆ ಅಡಿ ಮಹಿಳೆಯರು ಸತತ ಪಡ್ಕೊಂಡಿದ್ದಾರೆ. ಸೊ ಇನ್ನೇನು ಹನ್ನೊಂದನೇ ಕಂತಿನ ಹಣನೂ ಬಿಡುಗಡೆ ಆಗುತ್ತೆ. ಇನ್ನೆರಡು ತಿಂಗಳು ಹಣ ಪಡ್ಕೊಂಡ್ರೆ ನಿಮಗೆ ಒಂದು ವರ್ಷದ ಗೃಹಲಕ್ಷ್ಮಿ ಯೋಜನೆ ಅಡಿ ಹಣ ಬಂದು ಸಿಗುತ್ತೆ, ನಿಮ್ಮ ಬ್ಯಾಂಕ್ ಖಾತೆಗೆ ಬಂದು ತಲುಪ. ಸೊ ಏನು ಒಂದು ಗೃಹಲಕ್ಷ್ಮಿ ಯೋಜನೆಗೆ ಅಪ್ಲೈ ಮಾಡೋಕ್ಕಿಂತ ಮುಂಚೆ ಕೇಳಿದ ಪ್ರಮುಖ ಮೂರು ದಾಖಲೆ ಅಂದರೆ ನಿಮ್ಮ ರೇಷನ್ ಕಾರ್ಡು, ನಿಮ್ಮ ಆಧಾರ್ ಕಾರ್ಡು, ನಿಮ್ಮ ಫೋನ್ ನಂಬರ್. ಸೊ ಈ ಮೂರು ದಾಖಲೆ ಕೊಟ್ಬಿಟ್ಟು ನೀವು ಗೃಹಲಕ್ಷ್ಮಿ ಯೋಜನೆಗೆ ಅಪ್ಲೈ ಮಾಡಿದ್ರಿ ಆಯಿತಾ. ಸೊ ಯಾರ್ಯಾರೆಲ್ಲ ಬಿ ಪಿ ಎಲ್ ಕಾರ್ಡ್ ಇತ್ತು ಅವರೆಲ್ಲ ಅಪ್ಲೈ ಮಾಡಿದ್ರಿ. ಸೊ ಏನು ಈ ಗೃಹಲಕ್ಷ್ಮಿ ಯೋಜನೆ ಅಡಿ ಕಂಡೀಷನ್ ಇದ್ದಿದೆ ಅಂದರೆ, ಯಾರ್ದು ರೇಷನ್ ಕಾರ್ಡಲ್ಲಿ ಫಸ್ಟ್ ಮೆಂಬರ್ ಇರ್ತಾರಲ್ಲ ಅವರಿಗೆ ಹಣ ಬರುತ್ತೆ ಅಂತ ಹೇಳಿದರು. ಹಾಗೆ ಕೂಡ ಹಣ ಬರ್ತಾ ಇದೆ. ಈಗ ಏನಾಯಿತು ಅಂದರೆ, ಸರ್ಕಾರಕ್ಕೆ ಗಮನಕ್ಕೆ ಬಂದಿರೋದು ಗೃಹಲಕ್ಷ್ಮಿ ಯೋಜನೆ ಹಣ ಬರೀ ರೇಷನ್ ಕಾರ್ಡ್ ಇರೋರಿಗೆ ಬರುತ್ತೆ ಅಂದಾಗ ಏನಾಯ್ತು ಅಂದರೆ, ಈಗ ಮನೆಯಲ್ಲಿ ಏಳು ಎಂಟು ಜನ ಇರ್ತಾರೆ ಅಂದರೆ ಸೊ ಸ್ಪ್ಲಿಟ್ ಮಾಡಿಕೊಂಡು ರೇಷನ್ ಕಾರ್ಡನ್ನ ಮಾಡಿಸ್ಕೊಬಿಟ್ಟಿದ್ದಾರೆ. ಅಂದರೆ ಅತ್ತೆನೇ ಒಂದು ರೇಷನ್ ಕಾರ್ಡು, ಸೊಸೆನೇ ಒಂದು ರೇಷನ್ ಕಾರ್ಡು. ಸೊ ಆವಾಗ ಏನಾಗುತ್ತೆ ಅಂದರೆ, ರೇಷನ್ ಕಾರ್ಡ್ ಮೆಂಬರಲ್ಲಿ ಯಾರು ಫಸ್ಟ್ ಇರ್ತಾರಲ್ಲ ಅವರಿಗೆ ಗೃಹಲಕ್ಷ್ಮಿ ಯೋಜನೆ ಅಡಿ ಹಣ ಬರ್ತಿತ್ತು. ಸೊ ಇದನ್ನು ಸರ್ಕಾರದವರು ಐಡೆಂಟಿಫೈ ಮಾಡಿಬಿಟ್ಟು ಸೊ ಅಂಥ ರೇಷನ್ ಕಾರ್ಡನ್ನು ರದ್ದು ಮಾಡಿಬಿಟ್ಟು ಅಂಥವ್ರಿಗೆ ಹಣ ಹಾಕಲ್ವಂತೆ ಅಂದ್ಬಿಟ್ಟು ಸರ್ಕಾರ ಒಂದು ಹೊಸ ಆದೇಶನ ನೀಡಿದೆ. ಸೊ ಇದನ್ನು ಇಂಪ್ಲಿಮೆಂಟ್ ಕೂಡ ಮಾಡ್ತಾ ಇದ್ದಾರೆ. ಪ್ರತಿ ತಿಂಗಳೂ ರದ್ದಾಗಿರೋ ರೇಷನ್ ಕಾರ್ಡ್ ಲಿಸ್ಟನ್ನು ಸರ್ಕಾರದವರು ಬಿಡುಗಡೆ ಮಾಡ್ತಾರೆ. ಸೊ ಆ ರೇಷನ್ ಕಾರ್ಡ್ ಲಿಸ್ಟಲ್ಲಿ ಏನಾದ್ರು ನಿಮ್ಮ ರೇಷನ್ ಕಾರ್ಡ್ ಇತ್ತಂದರೆ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬರಲ್ಲ. ಯಾಕಂದರೆ ಗೃಹಲಕ್ಷ್ಮಿ ಯೋಜನೆಗೆ ಪ್ರಮುಖ ಆಧಾರನೇ ರೇಷನ್ ಕಾರ್ಡ್ ಆಗಿರುತ್ತೆ. ಸೊ ಅದಕ್ಕೆ ಮನೆಯಲ್ಲಿ ಬರೀ ಒಬ್ಬ ಮಹಿಳೆಗಷ್ಟೇ ಹಣ ಬರುತ್ತೆ, ಅದು ಯಾರು ಮನೆಯ ರೇಷನ್ ಕಾರ್ಡಲ್ಲಿ ಫಸ್ಟ್ ಯಜಮಾನಿ ಇರ್ತಾರಲ್ಲ ಅವರಿಗಷ್ಟೇ. ಸೊ ಅದಕ್ಕೆ ಮನೆಯಲ್ಲಿ ಇಬ್ಬಿಬ್ಬರು ರೇಷನ್ ಕಾರ್ಡ್ ಎಡೆಡ್ ಮಾಡಿಸ್ಕೊಂಡು ನೀವೇನಾದ್ರು ಗೃಹಲಕ್ಷ್ಮಿ ಯೋಜನೆಗೆ ಅಪ್ಲೈ ಮಾಡಿಬಿಟ್ಟು ಹಣ ಪಡ್ಕೊತಿದ್ದೀರಾ ಅಂದರೆ ಇನ್ನು ಮುಂದೆ ನಿಮ್ಮ ರೇಷನ್ ಕಾರ್ಡ್ ರದ್ದಾಗುತ್ತೆ ಮತ್ತು ನಿಮಗೆ ಹಣ ಬರಲ್ಲ ಅಂದ್ಬಿಟ್ಟು ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ತಿಳಿಸಿದ್ದಾರೆ. ಸೊ ಈ ಮಾ ರೇಷನ್ ಗೃಹಲಕ್ಷ್ಮಿ ಯೋಜನೆ ಅಡಿ ಸಿಕ್ಕಿದ ಒಂದು ಮಾಹಿತಿಯಾಗಿತ್ತು. ಸೊ ಈ ವಿಡಿಯೋನ ಯಾರ್ಯಾರು ಗೃಹಲಕ್ಷ್ಮಿ ಯೋಜನೆ ಅಡಿ ಹಣ ಪಡ್ಕೊತಿದ್ದಾರೆ ಅವ್ರಿಗೆ ಶೇರ್ ಮಾಡಿ ಅಂತ ಹೇಳ್ತಾ, ಇನ್ನು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂಥ ಒಳ್ಳೊಳ್ಳೆ ಕಂಟೆಂಟ್ನ ನಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡ್ತಿರ್ತೀವಿ ಅಂತ ಹೇಳ್ತಾ, ಏನೇ ಪ್ರಾಬ್ಲಮ್ ಇತ್ತಂದರೆ ಕಮೆಂಟ್ನ ಹಾಕಿ. ಧನ್ಯವಾದಗಳು.